ನಮಸ್ಕಾರ ವೀಕ್ಷಕರೇ, Shanuva Creations ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತಿಂಗಳಾದರೆ ವಾಟರ್ ಬೋರ್ಡ್ ಅವರು ನಿಗದಿಪಡಿಸಿರುವ ಕೌಂಟರ್ನಲ್ಲಿ ಹೋಗಿ ಸಾಲಿನಲ್ಲಿ ನಿಂತು ಸರಿಯಾದ ಚಿಲ್ಲರೆ ಕೊಟ್ಟು ನೀರಿನ ಬಿಲ್ಲನ್ನು ಕಟ್ಟಬೇಕು. ಅದೇ ರೀತಿ KEB office ಅವರು ನಿಗದಿಪಡಿಸಿರುವಂಥ ಮತ್ತೊಂದು ಕಡೆ ಇರುವ ಕೌಂಟರ್ಗೆ ಹೋಗಿ ಕರೆಂಟ್ ಬಿಲ್ಲನ್ನು ಸರದಿ ಸಾಲಿನಲ್ಲಿ ನಿಂತು ಕಟ್ಟಬೇಕಾಗಿದೆ. ಈ ರೀತಿಯ ಅನಾನುಕೂಲಗಳನ್ನು ತಪ್ಪಿಸಲು ಹಾಗೂ ಗ್ರಾಹಕರ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಸಿದ್ಧಪಡಿಸಲಾಗಿರುವ ಕರ್ನಾಟಕ ಒನ್ ವೆಬ್ಸೈಟ್ ಮುಖಾಂತರ ನೀವು ಹಲವಾರು ಆನ್ಲೈನ್ ಸೇವೆಗಳ ಸೌಲಭ್ಯವನ್ನು ಒದಗಿಸಿದ್ದಾರೆ. ಅವುಗಳ ಮುಖಾಂತರ ನಾವು ಬಿಲ್ಗಳನ್ನು ಯಾವುದೇ ಹೆಚ್ಚುವರಿ ಖರ್ಚಿಲ್ಲದೆ ಪಾವತಿಯನ್ನು ಮಾಡಬಹುದು. ಕರ್ನಾಟಕ ರಾಜ್ಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಲಭ್ಯತೆ ಇರುವ ಆನ್ಲೈನ್ ಸೇವೆಗಳ ಪಟ್ಟಿಯನ್ನು ಇಲ್ಲಿ ಒದಗಿಸಲಾಗಿದೆ. ಉದಾಹರಣೆಗೆ ನೀವಿಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಲಭ್ಯವಿರುವ ಸೇವೆಗಳನ್ನು ನೋಡಬಹುದು. ಮೊದಲನೆಯದಾಗಿ ನೀರಿನ ಬಿಲ್ಲಿನ ಪಾವತಿ, ಕರೆಂಟ್ ಬಿಲ್ಲಿನ ಪಾವತಿ, ಆಸ್ತಿ ತೆರಿಗೆ ಪಾವತಿ, ಟ್ರಾಫಿಕ್ ಪೊಲೀಸ್ ದಂಡ ಪಾವತಿ ಹಾಗೂ ಇನ್ನು ಇತರೆ. ಆದ್ದರಿಂದ ಬಿಲ್ಲುಗಳನ್ನು ಪಾವತಿಸಲು ನೀವು ಸರದಿ ಸಾಲಿನಲ್ಲಿ ನಿಲ್ಲುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಸ್ಮಾರ್ಟ್ ಫೋನ್ ಮುಖಾಂತರ ಕೇವಲ 5 ನಿಮಿಷಗಳಲ್ಲಿ ಬಿಲ್ಗಳನ್ನು ಆನ್ಲೈನ್ ಮುಖಾಂತರ ಪಾವತಿಸಿ ನಿಮ್ಮ ಅಮೂಲ್ಯ ಸಮಯವನ್ನು ಉಳಿಸ್ಕೋಬೋದು. ಇಲ್ಲಿ ನಾನು ಮೈಸೂರು ಮಹಾನಗರ ಪಾಲಿಕೆ ವಾಣಿವಿಲಾಸ್ ನೀರು ಸರಬರಾಜು ಬಿಲ್ ಪೇಮೆಂಟ್ ಅನ್ನು ಕರ್ನಾಟಕ ಒನ್ ವೆಬ್ಸೈಟ್ ಮುಖಾಂತರ ಆನ್ಲೈನ್ ಪೇಮೆಂಟ್ ಮಾಡುವುದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಆಗಿದ್ರೆ ವಿಡಿಯೋ ಶುರು ಮಾಡೋಣ. ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ ಕರ್ನಾಟಕ ಒನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಮುಂದೆ ಓಪನ್ ಆಗುವ ಪೇಜಲ್ಲಿ ಕರ್ನಾಟಕ ಒನ್ ವೆಬ್ಸೈಟ್ ಲಿಂಕನ್ನು ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ಕರ್ನಾಟಕ ಒನ್ ನಾಮಫಲಕದ ಮೇಲೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಅದೇ ಪೇಜಲ್ಲಿ ಕೆಳಗಡೆ ಕ್ವಿಕ್ ಪೇ ಅನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಲಭ್ಯವಿರುವ ಆನ್ಲೈನ್ ಸೇವೆಗಳ ಪಟ್ಟಿ ಕಾಣಿಸುತ್ತೆ. ಅವುಗಳಲ್ಲಿ ನಾನೀಗ ನೀರಿನ ಬಿಲ್ ಪಾವತಿ ಆಪ್ಷನನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಸೀಕ್ವೆನ್ಸ್ ನಂಬರ್ ಅಥವಾ ಟ್ಯಾಪ್ ನಂಬರ್ ಅಂತ ಕೇಳುತ್ತೆ. ಅವೆರಡರಲ್ಲಿ ನಾನೀಗ ಟ್ಯಾಪ್ ನಂಬರ್ ಅಂತ ಆಯ್ಕೆ ಮಾಡಬೇಕು. ನಿಮ್ಮ ಮನೆಯ ನೀರಿನ ಬಿಲ್ಲಿನಲ್ಲಿರುವ ಬಳಕೆದಾರರ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಸರ್ಚ್ ಅಂತ ಕೊಡಿ. ಈಗ ಮನೆಯ ಮಾಲೀಕರ ಹೆಸರು, ವಿಳಾಸ, ಕಟ್ಟಬೇಕಾಗಿರುವ ಬಿಲ್ ಮೊತ್ತ ಡಿಸ್ಪ್ಲೇ ಆಗುತ್ತೆ. ಒಮ್ಮೆ ವಿವರಗಳನ್ನು ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಗೇಟ್ವೇ ಆಯ್ಕೆ ಮಾಡಿ. ಆನ್ಲೈನ್ ಪೇಮೆಂಟ್ನ ನಿಯಮಗಳು ಮತ್ತು ಷರತ್ತುಗಳು ಅವುಗಳನ್ನು ಓದಿಕೊಂಡು ಒಪ್ಪಿಗೆ ಬಾಕ್ಸನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ನಿಮ್ಮ Google Pay ಅಥವಾ ಫೋನ್ಪೇ ಅಥವಾ ಪೇಟಿಎಮ್ ಅಥವಾ UPI payment ಮಾಡೋದಿದ್ದರೆ ಇಲ್ಲಿ RPUPI ಆಪ್ಷನನ್ನು ಸೆಲೆಕ್ಟ್ ಮಾಡಬೇಕು.
ಕೆಳಗಡೆ ಕಂಟಿನ್ಯೂ ಫಾರ್ ಪೇಮೆಂಟ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಈ ಟ್ರಾನ್ಸಾಕ್ಷನ್ ಮಾಡಲು ಬಯಸುತ್ತೀರಾ ಎಂದು ಕೇಳುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಮುಂದಿನ ಪೇಜಲ್ಲಿ ನಿಮಗೆ ಅನುಕೂಲ ಆಗುವ UPI payment ಆಪ್ಷನನ್ನು ಸೆಲೆಕ್ಟ್ ಮಾಡಿ ಪೇ ಅಂತ ಕ್ಲಿಕ್ ಮಾಡಿ. ಪೇಮೆಂಟ್ ಯಶಸ್ವಿಯಾದ ನಂತರ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿ. ಇಲ್ಲಿಗೆ ನಲ್ಲಿ ನೀರಿನ ಬಿಲ್ ಪೇಮೆಂಟ್ ಯಶಸ್ವಿಯಾಗಿ ಮಾಡಲಾಯಿತು. ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.